ಭಾಗ್ಯ,
ಓ ಅತ್ತೆ, ಆಲೇ ರೆಡಿ ಆಗ್ಬಿಟ್ಟೆ ಬಂದ್ಬಿಟ್ಟಿದ್ದೀರಿ. ತಡೀರತ್ತೆ, ಐದು ನಿಮಿಷ ಬಂದೆ.
ಯಾವಾಗಲೂ ಲೇಟು ಕಣ್ಮಗ ನೀನು. ಹೋಗತ್ತ ಒಂಚೂರು ಬೇಗ ಹೋಗ್ಬೇಕಲ್ವಾ? ಬೇಗ ಬೇಗ ಬರೋಕು.
ಓ, ಮನೆ ಕೆಲಸ ಅಲ್ವತ್ತೆ, ಏನು ಮಾಡಣೆ? ಎಷ್ಟು ಮಾಡಿದ್ರು ಮುಗಿಯೋಕೆ ಇಲ್ಲ ಕಣತ್ತೆ. ಅವ್ರಿಗೆ ಊಟ ಇತ್ತೆ, ಟೀ ಮಾಡಿ ಕೊಟ್ಟೆ, ಇನ್ನೂ ಪಾತ್ರೆ ಬೆಳಗಿಲ್ಲ ಬಿಡಿ, ಬಂದು ಬೆಳಿಕತ್ತೀನಿ. ತಡೀರಿ, ಐದು ನಿಮಿಷಕ್ಕಂತ ಸೀರೆ ಉಡ್ಕೊ ಬಂದ್ಬಿಡ್ತೀನಿ.
ಯಾವಾಗಲೂ ಲೇಟು. ಒಂಚೂರು ಬೇಗ ಬೇಗ ತಟ ತಟ ಅಂತ ಹೊರಡೋದ ಅನ್ನೋದೇ ಇಲ್ಲ ಇವಳ ಹತ್ರ. ಇದು ಯಾವಾಗ ತಗೊಂಡವ ಸೀರೆಯ?
ಅತ್ತೆ, ನಮ್ಮ ಮನೇಲಿ ಕೊಡ್ಸಿದ್ರು ಕಣತೆ. ಹೋದ ತಿಂಗಳು ನಮ್ಮ ಮದುವೆ ಆನಿವರ್ಸರಿ ಕಣತೆ, ಆನಿವರ್ಸರಿ, ಅದಕ್ಕೆ ಕೊಡ್ಸಿದ್ರು. ಚೆನ್ನಾಗೈತಾ?
ಚೆನ್ನಾಗಿರೋದನ್ನೇ ಕೊಡ್ಸವನೇ. ನಿನಗೂ ನಿನ್ನ ಮುಖಕ್ಕೂ ಸೀರೆ ಭಾರಿ ಹೊಂದ್ಕತ್ತದ ಕಣವ, ಭಾರಿ ಚೆನ್ನಾಗದೆ ಕಣ್. ಬಾ ಬಾ ಹೋಗದ, ಮತ್ತೆ ಟೈಮ್ ಆಯಿತು.
ನಾನು ಬೇಡ ಅಂದೆ ಕಣತೆ, ಇವರೇಯ ನಿಮ್ಮ ಮಗನೇಯ ತಕೋ ತಕೋ ಅನ್ಕೊಂಡು ನರ್ಕ ಕೊಟ್ಬಿಟ್ರು ಕಣತೆ.
ತಕೊಂಡ್ರೇನು ಬಾ ಮಗ, ತಕೊಂಡ್ರೇನು? ಅವ್ನು ಕೊಡ್ಸ್ನ ನೀನು ಯಾರು ಕೊಡ್ಸಕ್ಕೆ ಬಂದರು? ಏನಾದರೂ ಆಗಲಿ ಬೋರಾ ಭಾರಿ ಚೆನ್ನಾಗಿ ಮಾಡ್ಸವನೆ ಅರೇಂಜ್ಮೆಂಟ. ಮದುವೆ ಏನು ಇಷ್ಟೊಂದು ಗ್ರ್ಯಾಂಡಾಗಿ ಮಾಡ್ತಾವನಲ್ಲ.
ಗಂತಕತೆ ಭಾರಿ ಚೆನ್ನಾಗಿ ಮಾಡ್ತಾನವಣ್ಣ. ಅಲ್ಲ ಕನಕ, ಎಷ್ಟೊತ್ನಲ್ಲಿ ಬಂದ್ರಿ? ಗೌರಿ ಬಾ. ನಾವು ಆಲೊಂದು ಅರ್ಧ ಗಂಟೆ ಆಯ್ತು ಕಣ್ ಗೌರಿ ಬಂದು. ಅಲ್ಲ ಕನಕ, ಬರ್ಬೇಕಾದ್ರೆ ನಾನು ಕರಿಯೋದಲ್ವಾ? ನಾನು ಬರ್ತಿದ್ದಿಲ್ವಾ ನಿಮ್ಮ ಜೊತೆನೇ? ಅಯ್ಯೋ, ನನಗೆ ಗೊತ್ತಿದ್ದಿಲ್ಲ ಕಣವ ನಾನು ಮದ್ವೆಗೆ ಬರೋದು. ನಮ್ಮ ದೊಡ್ಡತ್ತೆ ಬತ್ತಲ್ಲ, ನಮ್ಮ ದೊಡ್ಡತ್ತೆ ಕರ್ಕ ಬತ್ತು. ಆಳೆ ಊಟ ಮಾಡಿದ್ರಮ್ಮ?
ಹ್ಞೂ ಕಣ್ಮಗ, ಊಟ ಆಯಿತು. ನಿಂದಿನ್ನೂ ಆಗಿಲ್ವಾ?
ಹ್ಞೂ ಕಣಮ್ಮ, ಮಾಡ್ದೆ. ಊರಿಗೆ ಹೋಗೋದ ಅಂತ ಯಾರನ್ನಾದ್ರೂ ಜೊತೆಗೆ ನೋಡ್ತಿದ್ದೆ, ನೀವೇ ಸಿಕ್ಕಿದ್ರಲ್ಲ. ಹ್ಞೂಕಂತೆ ಬಾಗವ್ರಿ, ಹೋಗದ ಬೇಗ ಬೇಗ. ನಮ್ಮ ಹೊಸ ಬೇರೆ ಕರಾಕಂಗಿತ್ತ, ನನಗೆ ಬೇರೆ ಬರೋ ಮನ್ಸು ಐತಿತ್ತಿಲ್ಲ. ನಮ್ಮ ಅತ್ತೆ ಬಾ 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 ಅನ್ಕತ ಆತಗ್ ಬಂದೆ.
ಅಲ್ಲ ಕಣ್ಮಗ, ಅವನು ಬಂದು ಹೇಳವನೆ, ಅವನ ಹೆಂಡ್ತಿನೂ ಬಂದು ಹೇಳವ್ರೆ. ಬರ್ನಿಲ್ಲ ಅಂದ್ರೆ ಏನು ಅನ್ಕೋತಾರೆ?
ಹ್ಞೂಕಂತ ಜಯಮ್ಮ, ಹೋಗತ್ತಕ್ಕೆ ಹೋಗ್ಬೇಕು, ಬರತಕ್ಕೆ ಬರಬೇಕು. ಬರ್ನಿಲ್ಲ ಅಂದ್ರೆ ಏನು ಅನ್ಕೋತಾರೆ? ಅವರೆಲ್ಲ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ ಬಂದವರೆಲ್ಲರನ್ನೂ.
ಅದ್ರಲ್ಲಿ ಎರಡು ಮಾತಿಲ್ಲ ಕಣವ. ಬಂದವರೆಲ್ಲಾರು ಬಾಯಿ ತುಂಬ ಕರೀತಾವ್ರೆ, ಬಾಯಿ ತುಂಬ ಮಾತಾಡ್ಸಿದ್ರು. ಇನ್ನೇನು ಬೇಕವ, ಇನ್ನೇನು ಬೇಕು ಆಳ್ಮನೆ ಮನ್ಸನ್ ಜನ್ಮಕ್ಕೆ? ಬಾಯಿ ತುಂಬ ಮಾತು, ಹೊಟ್ಟೆ ತುಂಬ ಊಟ, ಮೈ ತುಂಬ ಬಟ್ಟೆ, ಇಷ್ಟಿದ್ರೆ ಸಾಕು ಕಣವ ನೆಮ್ಮದಿಯಾಗಿರೋಕೆ.
ನೀನು ಒಬ್ಳೆ ಬಂದ ಗೌರಿ ಊರಿಂದ? ಅಯ್ಯೋ ಇಲ್ಲ ಕಣ್ ಭಾಗ್ಯಕ್ಕ, ಬರ್ಬೇಕಾದ್ರೆ ಊರಿನೊಂದು ಐದಾರು ಜನ ಹೆಂಗಸ್ರು ಬಂದರು, ಅವ್ರ ಜೊತೆ ಬಂದೆ. ಆಟೋ ಬತ್ತಲ್ಲ ಊರಿಂದ, ನೀವು ಆಟೋದಲ್ಲಿ ಬರ್ಲಿಲ್ವಾ? ಅಯ್ಯೋ, ಆಟೋದಲ್ಲೇ ಬಂದಿದ್ದು ಕಣ್ ಗೌರಿ ನಾವುವೇ. ನೀನು ನಿಮ್ಮ ಮನೆಯವ್ರ ಗಿನ್ನೆಯವ್ರ ಜೊತೆ ಬಂದ ಅಂತ ಕೇಳಿದೆ ಕಣವ. ಇಲ್ಲ ಇಲ್ಲ, ಆಟೋದಲ್ಲೇ ಬಂದೆ ಕಣಕ್ಕ. ಅವ್ರಿಗೆ ಒಂಚೂರು ಹೊಲ್ತವೇನೋ ಕೆಲಸ ಇತ್ತಂತೆ, ಅದಕ್ಕೆ ನನ್ನೇ ಹೋಗು ಅಂದ್ರು ಬಂದೆ.
ಗೌರಿ, ಹೆಣ್ಣು ಯಾವ್ದಂತೆ?
ಅಮ್ಮ, ಅದು ಮೈಸೂರು ಹತ್ರ ಯಾವುದೋ ಊರಂತೆ ಕಣಮ್ಮ. ಆ, ಕುರುಬರಳ್ಳಿ ಅಂತ ಏನೋ ಐತಂತೆ, ಆ ಊರ್ದಂತೆ.
ಓ, ಮೈಸೂರ್ದಂತ ಹೆಣ್ಣು ಬಿಡು ಅತ್ತಾಗೆ. ಸಿಟಿ ಎಣ್ಣೆ ಹೊಡೆದ್ನಲ್ಲ ಬೋರನ್ ಮಗ.
ಅಮ್ಮ, ಲವ್ ಮಾಡಿ ಮದುವೆ ಆಗಿರೋದು ನಿಂಗೆ ಗೊತ್ತಿಲ್ವ ವಿಷಯ? ಆ ಹುಡುಗನುವೆ ಹೆಣ್ಣುವೆ ಪ್ರೀತಿಸ್ತಿದಂತೆ ಕಣಮ್ಮ, ಆಲೇ ಒಂದು ಐದಾರು ವರ್ಷದಿಂದವಾ.
ಹ್ಞೂ ಕಣ್ಗೌರಿ, ಊರಲ್ಲಿ ಮಾತಾಡ್ತಿದ್ರು, ನಾನು ಕೇಳಿಸ್ಕೊಂಡಿದ್ದೆ. ಅದೇ ನಾನು ನಂಬಿರ್ಲಿಲ್ಲ ಕಣವ. ಯಾಕೆ ನಮ್ಗೆ ಯಾಕೆ ಕಂಡೋರ್ ಮಕ್ಕಳು ವಿಚಾರ ಅಂದ್ಬಿಟ್ಟು ಸುಮ್ಮನಾಗಿದ್ದೆ ನೋಡು. ನಿಜ ನಿನ್ನ ಬಾಯಿಲು ಬಂದ್ಬಿಡ್ತು ಅತ್ತಾಗೆ.
ಅತ್ತೆ ಬಂದ್ರತೆ ಮತ್ತೆ, ನಂಗೆ ಲೇಟ್ ಆಯ್ತು, ನಮ್ಮ ಹೊಸ ಬೇರೆ ಕರ ಹಾಕಂಗೈತೆ. ಏ ಯಾಕೋ ರಿಸೆಪ್ಷನ್ ಮುಗಿಸ್ಕೊಂಡು ಹೋಗೋ ತಡಿ, ಇನ್ನೊಂದು ಅರ್ಧ ಗಂಟೆ ಹುಡುಗಿ ಹುಡುಗ ನಿಲ್ಲಿಸ್ತಾರೆ. ಗೌರಿ, ನಂಗೆ ಟೈಮ್ ಇಲ್ಲ ಕಣ್ ಗೌರಿ, ಬೇಕಾದ್ರೆ ನಾ ಮತ್ತೆ ನಿಲ್ಸ್ಕೊ, ನಾನು ಹೋಯ್ತೀನಿ ಕಣವ. ಅಯ್ಯೋ, ನಿಮ್ಮ ಅಣ್ಣ ಬಿಟ್ಟದವ, ಕರ ಹಾಕಕ್ ಬಂದದ ಕಣವ ಹೊಸ, ಇವಾಗ ಅಂದ್ರೆ ಇವಾಗಲೇ ಆಗ್ತದೆ. ಏ, ಹೋಗ್ಬೇಕು ಕಣವ, ನಂಗೆ ಟೈಮ್ ಇಲ್ಲ.
ಇಲ್ಲ ಕಣ್ಮಗ, ನಾನು ಹೋಗ್ಬೇಕು ಕಣ್ಮಗ, ನಂಗೂ ಒಂಚೂರು ಕೆಲಸ ಐತೆ, ಹೊಲ್ತಕ್ಕೆ ಹೋಗ್ಬೇಕು. ನೋಡೋದ ತಗ್ರಿ ಗಿಗ್ರಿ ಹಾಕೋಣ ಅಂತ ಹೇಳಿದ್ದೀನಿ, ನಾಳೆ ಲೇಟ್ ಆಗ್ಬಿಟ್ಟೈತೆ ಕಣ್ಮಗ. ಹೋಯ್ತೀನಿ, ಬತ್ತೀಯ ಇರ್ತೀಯವ?
ಅಯ್ಯೋ, ನಾನು ಒಬ್ಳೇ ಏನು ಮಾಡೋಣ ಇಲ್ಲಿ, ನೀವು ಯಾರು ಇರಕ್ಕಿಲ್ಲ ಅಂದರೆ ನಡೀರಿ, ನಾನು ಬರ್ತೀನಿ ತಾಯಿ.
ಸರಿ ಬಾ ಮತ್ತೆ ಹೋಗೋದ.
ಅಯ್ಯೋ, ಎಲ್ರಿಗೂ ನಮಸ್ಕಾರ ಕಣ್ರಪ್ಪ, ನಾನು ನಿಮ್ಮ ಭಾಗ್ಯಕ್ಕ. ಓ, ಇವತ್ತೇ ನಿಂಗೆ ಕಾಣಿಸ್ತಾವಳೆ ಅನ್ಕೊಬಿಟ್ರಾ? ಮದುವೆ ಇತ್ತು ಕಣಪ್ಪ, ಮದುವೆ ನಮ್ಮ ಕಡೆಯವ್ರದ್ದು ಒಬ್ರದ್ದು ಮದುವೆ ಇತ್ತು, ಅದಕ್ಕೆ ಬಂದಿದ್ದು ಕಣಪ್ಪ. ನಮ್ಮ ಮನೆ ಸಂಸಾರ, ನನ್ನ ಸಂಸಾರ ಹೆಂಗೈತೆ ಅಂತ ಒಂಚೂರು ಹೇಳ್ರಪ್ಪ. ಆ, ನಿಮ್ಮ ಪ್ರೋತ್ಸಾಹ ಹಿಂಗೆ ಇರ್ಲಪ್ಪ. ಪ್ಲೀಸ್ ಎಲ್ಲರೂ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡ್ರಪ್ಪ. ಬತ್ತಿ ಮತ್ತೆ.